ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮಂಡಲಮರಿ ಗ್ರಾಮದ ರೈತರು ಟ್ರಿಲಿಯನಿಯರ್ಸ್ ಮೈಂಡ್ನಲ್ಲಿ ಬರುವಂತ ಅಗ್ರಿಕಲ್ಚರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ತೆಗೆದುಕೊಂಡು ತಮ್ಮ ರೈತರ ಹೊಲದಲ್ಲಿ ಶೇಂಗಾ ಬೆಳೆಗೆ ಔಷಧಿಯನ್ನು ಸಿಂಪಡಿಸಿ ಒಳ್ಳೆಯ ಫಸಲನ್ನು ಬಂದಂತ ಒಳ್ಳೆಯ ಬೆಳೆಗಳ ಬೆಳವಣಿಗೆಯನ್ನು ನೋಡಿದಂತ ರೈತರ ಒಂದು ಹೊಲದಲ್ಲಿ ಇವತ್ತು ಪ್ರತ್ಯಕ್ಷವಾಗಿ ಒಂದು ವಿಡಿಯೋನ ಮಾಡ್ತಾ ಇದೀವಿ. ಇದು ರೈತರ ಒಂದು ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಬ್ರಹ್ಮೇಶ್ ಅಂತ ಸರ್.
ಬ್ರಹ್ಮೇಶ್ ಅಂತ ಹೇಳಿ. ಸರ್, ತಾವು ಟ್ರಿಲಿಯನಿಯರ್ ಮೈಂಡ್ನಲ್ಲಿ ಸದಸ್ಯರಾಗಿದ್ರಿ.
ಹೌದು ಸರ್.
ಅದು ಅಗ್ರಿಕಲ್ಚರ್ ಕಿಟ್ ಅನ್ನು ತೆಗೆದುಕೊಂಡು ನಿಮ್ಮ ಹೊಲಕ್ಕೆ ಸಿಂಪಡಣೆ ಮಾಡಿದ್ರಿ ಸರ್.
ಹೌದು ಸರ್, ಸಿಂಪಡಣೆ ಮಾಡಿದ್ದೀನಿ ಸರ್.
ಯಾವ್ಯಾವ್ದು ಈ ಸಿಂಪಡಣೆ ಮಾಡಿದ್ರಿ ಸರ್ ಶೇಂಗಕ್ಕೆ?
ಸರ್, ನಾನು ಯೂನಿಕೋರ್ ಅಂತೇಳಿ ಒಂದು ಇದು ಮಿನಿಕೋ ಇದು ಅಂತೇಳಿ ಒಂದು ಇದು ಮಾಡಿದ್ದೀನಿ ಸರ್. ಯೂರೋಕೋಟ್ ಯೂರೋಕೋಟ್ ಅಂತೇಳಿ ಒಂದು ಸರ್, ಅಲ್ಲಿದ್ದ ಒಂದು ಇದು ಸರ್, ಇದು ರಿಸಲ್ ಅಂತೇಳಿ ಸರ್.
ಯುನಿಕೋಟ್, ರಿಜೋಲ್ ರಿಜೋಲ್ ಮತ್ತು ಯುನಿಕೋಟ್ ಅನ್ನ ಯೂಸ್ ಮಾಡಿದ್ರಿ ಸರ್.
ಎರಡು ಯೂಸ್ ಯೂಸ್ ಮಾಡಿದೆ ಸರ್ ಎರಡು.
ನಿಮ್ಮ ಶೇಂಗಾ ಬೆಳೆ ಹೆಂಗೆ ಚೆನ್ನಾಗಿ ಕಾಣುತ್ತೋ ಅಥವಾ ಹೆಂಗ್ ಬಂದಿದೆ ಸರ್? ಬೆಳೆ ಹೆಂಗ್ ಬಂದಿದೆ?
ಸರ್, ಬೆಳೆ ಚೆನ್ನಾಗಿ ಬಂದಿದೆ ಸರ್.
ಹಾ,
ಯೂಸ್ ಮಾಡಿದ್ದೀನಿ ಸರ್, ಎರಡು ಯೂಸ್ ಮಾಡಿದ್ದೀನಿ. ಅದು ಯಾವ ಥರ ಬರ್ತದೆ, ಏನೋ ರಿಸಲ್ಟ್ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಕ್ಕೋಸ್ಕರ ಸರ್ ಅರ್ಧ ಬೆಳೆ ಸಿಂಪಡಣೆ ಮಾಡಿದ್ವಿ ಸರ್. ಇದು ಸಿಂಪಡಣೆ ಮಾಡಿದ್ವಿ ಸರ್, ಬೆಳೆ ಅಷ್ಟು ಇದು ಬೆಳೆ ಸಿಂಪಡಣೆ ಮಾಡಿದ್ವಿ ಸರ್.
ಇದು ಸಿಂಪಡಣೆ ಮಾಡಿದಂತ ಬೆಳೆ ಇದು. ಹಾ,
ಇಲ್ಲಿದ್ದ ಈಗ ನಾವು ನಿಂತೀವಲ್ಲ ಸರ್, ಇಲ್ಲಿದ್ದ ಈ ಕಡೆ ಸಿಂಪಡಣೆ ಮಾಡಿಲ್ಲ ಸರ್. ಇದು ಸಿಂಪಡಣೆ ಮಾಡಿಲ್ಲ ಸರ್.
ಇದು ಸಿಂಪಡಣೆ ಮಾಡ್ಲಾರ್ದ.
ಈ ಬೆಳೆ ಸಿಂಪಡಣೆ ಮಾಡ್ಲಾರ್ದ ಬೆಳೆ ಸರ ಕುಂಠಿತಗೊಂಡಿದೆ ಸರ್, ಬೆಳೆ ಬೆಳೆದಿಲ್ಲ ಸರ್, ಆಮೇಲೆ ಹೆಲ್ದಿ ಆಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಈ ಟ್ರಿಲಿಯನರ್ ಮೈಂಡ್ ಅಲ್ಲಿ ಬರ್ತಕ್ಕಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ ಅನ್ನು ನಾನು ಯೂಸ್ ಮಾಡಿರೋದ್ರಿಂದ ಸರ್ ಈ ಬೆಳೆ ಈ ತರ ಬಂದಿದೆ ಸರ್.
ಹ್ಮ್ ಹ್ಮ್
ಒಳ್ಳೆ ರಿಸಲ್ಟ್ ಬಂದಿದೆ ಸರ್, ಬೆಳೆ ಚೆನ್ನಾಗಿ ಬಂದಿದೆ ಸರ್.
ಚೆನ್ನಾಗಿದೆ. ಇದು ನೀವು ಯಾವ್ದು ಈ ಎರಡನ್ನು ಯೂಸ್ ಮಾಡಿದ್ರಿ ಅಷ್ಟೇ ಅಂದ್ರೆ ಸ್ಪ್ರೇ ಮಾಡಿದ್ರಿ?
ಎರಡು ಯೂಸ್ ಮಾಡಿದ್ದೀನಿ ಸರ್, ಎರಡು ಹಾ ಸ್ಪ್ರೇ ಮಾಡಿದ್ದೀನಿ ಸರ್, ಎರಡು ಸ್ಪ್ರೇ ಮಾಡಿದ್ದೀನಿ ಸರ್.
ಹಾ ಹಾ ಮತ್ತೆ ಯಾವ್ದೇ ಗೊಬ್ಬರ ಹಾಕಿದ್ರ?
ಇಲ್ಲ ಸರ್, ಯಾವ್ದು ತಳಗೊಬ್ಬರ ಯಾವ್ದು ಹಾಕಿಲ್ಲ ಸರ್. ಮೇಲೆ ಯಾವ ಯಾವ ಬೇರೆ ಪ್ರಾಡಕ್ಟ್ ಕೂಡ ಯೂಸ್ ಮಾಡಿಲ್ಲ ಸರ್.
ಇದಕ್ಕೆ ಯಾವುದೇ
ಟ್ರಿಲಿಯನರ್ ಮೈಂಡ್ ಬರ್ತಕ್ಕಂಥ ಪ್ರಾಡಕ್ಟ್ ಅಷ್ಟೇ ಯೂಸ್ ಮಾಡಿದ್ದೀನಿ ಸರ್ ಅದಕ್ಕೆ.
ಬೇರೆ ಬೇರೆ ಯಾವುದೇ ಔಷಧಿಯನ್ನು ಸಿಂಪಡಣೆ ಮಾಡಿಲ್ಲ.
ಇಲ್ಲ ಇಲ್ಲ ಸರ್, ಯಾವ್ದು
ಟ್ರಿಲಿಯನೇರ್ ಮಣ್ಣಲ್ಲಿ ಬರುವಂತ ಇವು ಯುನಿಕೋಟ್ ಮತ್ತು ರಿಜೋಲ್ ಎರಡು ಸಿಂಪಡಣೆ ಮಾಡಿದ್ರಿ, ಬೆಳೆ ಚೆನ್ನಾಗಿ ಬಂದಿದೆ.
ಹೌದು ಸರ್, ಬೆಳೆ ಚೆನ್ನಾಗಿ ಬಂದಿದೆ ಸರ್, ಅದು
ಈಗ ಮಾಡ್ಲಾರ್ದಂಥದ್ದು ಬೆಳೆ ಚೆನ್ನಾಗಿ ಬಂದಿಲ್ಲ.
ಚೆನ್ನಾಗಿ ಬಂದಿಲ್ಲ ಸರ್ ಅದು.
ಹಾ ಹಾ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಇದಕ್ಕೆ ಮತ್ತು ಆ ಔಷಧಿ ಬೇರೆ ಔಷಧಿ ಹೊಡಿತಿರಲ್ಲ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಿದೆ?
ಸರ್? ಅದು ಅದನ್ನು ಯೂಸ್ ಮಾಡೋದ್ರಿಂದ ಸರ ನಮಗೆ ರಿಸಲ್ಟ್ ಬರ್ತಾ ಇಲ್ಲ ಸರ್. ಅದು ಇದನ್ನ ಯೂಸ್ ಮಾಡೋದ್ರಿಂದ ಸರ್ ನಮಗೆ ಬೆಳೆನೂ ಹೆಲ್ದಿ ಆಗಿದೆ ಸರ್. ಆಮ್ಯಾಗೆ ನಾವು ಸ್ಪ್ರೇ ಮಾಡಿಬಿಟ್ಟು ಇಪ್ಪತ್ತು ದಿವಸ ಆಯ್ತು ಸರ್. ಇದು ನಾವು ಬೇರೆ ಪ್ರಾಡಕ್ಟ್ ಅನ್ನು ಯೂಸ್ ಮಾಡೋದ್ರಿಂದ ಸರ್ ಹದಿನೈದು ದಿನ ಹತ್ತು ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ಕೊಂತ ಹೋಗ್ಬೇಕು ಸರ್. ಇದನ್ನ ಸ್ಪ್ರೇ ಮಾಡಿಬಿಟ್ಟು ಇಪ್ಪತ್ತು ದಿನ ಇದ್ರು ಸರ್ ಇನ್ನೂ ಬೆಳೆ ಹೆಲ್ದಿ ಆಗಿದೆ ಸರ್. ಹಂಗಾಗಿ ನಮ್ಗೆ ಇದಕ್ಕೆ ಜಾಸ್ತಿ.
ಅಂದ್ರೆ ನೀವು ಶೇಂಗಾವನ್ನು ಬಿತ್ತಿದ ಮೇಲೆ ಎಷ್ಟು ದಿವಸ ಕೊಡಿದ್ರಿ?
ಹಾ ಸರ್, ಇದು ಇಪ್ಪತ್ತು ಇದು ದೀಡ್ ತಿಂಗಳದ್ದು ಇದೆ ಸರ್.
ದೀಡ್ ತಿಂಗಳು ಶೇಂಗಾ ಬೆ ಹಾ ನೀವು ಎಷ್ಟು ದಿವಸ ಕೊಡಿದ್ರಿ ಬಿತ್ತಿದ ಮೇಲೆ?
ಹಾ, ನಲ್ವತ್ತಿಂದು ಶೇಂಗಾ ಇದೆ ಸರ್. ಈಗ ಬಿತ್ತಿದ ಮೇಲೆ ನಲ್ವತ್ತಿನ ಕೊಟ್ಟಿದ್ದೀನಿ ಸರ್ ನಾನು.
ನಲವತ್ತು ದಿವಸ ಕೊಡಿದ್ರಿ. ನಲವತ್ತು ದಿವಸ ಕೊಡಿದ ಮೇಲೆ ನಿಮ್ಗೆ ರಿಸಲ್ಟ್ ಬಂದಿದ್ದು
ಹಾಂ ಸರ್, ಬಂದಿರ ಸರ್ ನಮ್ಗೆ ನಾಲ್ಕು ಐದು ದಿನದಾಗ ರಿಸಲ್ಟ್ ಬಂದಿದೆ ಸರ್, ಗೊತ್ತಾಗಿದೆ ಸರ್ ಅದು ಏನೇನು.
ಗೊತ್ತಾಗಿದೆ, ಚೆನ್ನಾಗಿದೆ ಅಂತ.
ಹೌದು ಸರ್,
ಆ ನಿಮ್ಗೆ ಇದನ್ನೆಲ್ಲ ಹೊಡೆದ ಮೇಲೆ ನೀವು ರೈತರಿಗೆ ಯಾರು ಬಂದು ಶೇಂಗಾನ ನೋಡಿದಾರ?
ಕೇಳಿದಾರೆ ಸರ್ ನಮ್ಮ ಬಗ್ಗೆ, ನೀವು ಏನ್ ಗೊಬ್ಬರ ಹಾಕಿದ್ರಿ ಅಂತ ಕೇಳಿದೆ ಸರ್.
ಏನಂತ?
ಅದು ಯಾವ ಸ್ಪ್ರೇ ಮಾಡಿದ್ರಿ ಅಂತ ಯಾರು ಕೇಳಿಲ್ಲ ಸರ್.
ಹಾ
ಏನ್ ಮಾಡಿದಿರಿ ಅಂತ ಕೇಳಿದ್ರೆ ಸರ್. ನಾವು ಅವ್ರಿಗೆ ಇದ್ರ ಬಗ್ಗೆ ನಮ್ಮ ಟ್ರಿಲಿಯನ್ ಮೈಂಡ್ ಅಲ್ಲಿ ನಾವು ಈ ತರ ಒಂದು ಸದಸ್ಯತ್ವವನ್ನು ಪಡ್ಕೊಂಡು ನಾವು ಅದರಲ್ಲಿ ಬರ್ತಕ್ಕಂಥ ಒಂದು ಕಿಟ್ಟನ್ನ ತಗೊಂಡಿದ್ದೀವಿ. ಅದನ್ನ ತಗೊಂಡು ಅಗ್ರಿಕಲ್ಚರ್ ತಗೊಂಡು ಅದ್ರಲ್ಲಿ ಬರ್ತಕ್ಕಂಥ ಔಷಧಿಯನ್ನು ಸಿಂಪಡಣೆ ಮಾಡಿದ್ವಿ. ಅದ್ರಲ್ಲಿ ಬರ್ತಕ್ಕಂಥ ರಿಸಲ್ಟ್ ಈ ಟೈಪ್ ಬಂದಿದೆ. ನೀವು ಅದನ್ನ ಸದುಪಯೋಗ ಪಡ್ಕೊಳ್ಳಿ ಅಂತೇಳಿ ನಾವು ಅವರಿಗೆ ರೈತರಿಗೆ ಹೇಳ್ತೀವಿ ಸರ್, ಹೇಳ್ತೀವಿ ಸರ್, ಮಾಡ್ತೀವಿ ಸರ್.
ರೈತರಿಗೆ ಹೇಳ್ತೀರಿ, ಪ್ರಮೋಟ್ ಮಾಡ್ತೀರಿ. ಹಾ ಹಾ ನಿಮ್ಮ ರ- ನಿಮ್ಮ ಪಕ್ಕದಲ್ಲಿರುವಂತ ರೈತರು ಏನಂತಾರ?
ಅದನ್ನ ಕೊಡಿಸಿ ಅಂತ ಕೇಳ್ತಾರೆ ಸರ್ ನಮಗೆ.
ಹಾ ಹಾ ಕೊಡ್ಸತ್ತೆ ಕೇಳ್ತಾರೆ.
ಇದು ಟ್ರಿಲಿಯನ್ ಮೈಂಡ್ ಬರ್ತಕ್ಕಂಥ ಒಂದು ಕಿಟ್ಟನ್ನು ನಮಗೂ ಕೊಡಿಸಿ ಅಂತ ಕೇಳ್ತಾರೆ ಸರ್ ಎಲ್ಲರೂ.
ನೋಡಿ, ಇಲ್ಲಿ ಯಲಬುರ್ಗಾ ತಾಲೂಕಿನ ಮಂಡಲಮರಿ ಗ್ರಾಮದಲ್ಲಿ ಇಂಥ ಬ್ರಹ್ಮೇಶ್ ಅವರ ಹೊಲದಲ್ಲಿ ಟ್ರಿಲಿಯನ್ ಮಣ್ಣಲ್ಲಿ ಸದಸ್ಯತ್ವ ಪಡ್ಕೊಂಡು ಅಗ್ರಿಕಲ್ಚರ್ ಕಿಟ್ ತೆಗೆದುಕೊಂಡು ತಮ್ಮ ಹೊಲದಲ್ಲಿರುವಂತಹ ಶೇಂಗಾ ಬೆಳೆಗೆ ಯೂಸ್ ಮಾಡಿದ್ದಾರೆ. ಯೂಸ್ ಮಾಡಿ ಇದು ಒಳ್ಳೆ ರಿಸಲ್ಟ್, ಎತ್ತರ ಆಗಿ ಬೆಳೆದಿದೆ, ಗ್ರೋತ್ ಆಗಿ ಬೆಳೆದಿದೆ, ಚೆನ್ನಾಗಿದೆ, ಹಚ್ಚ ಹಸಿರಿಂದ ಕೂಡಿದೆ ಹೊಲ. ಆದ್ರೆ ಒಳ್ಳಾರ್ದಂತ ಒಂದು ಬೇರೆ ಇದೆ ಪೀಕ್. ಇದು ಏನಂದ್ರೆ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಗಳನ್ನ ತೆಗೆದುಕೊಂಡು ಯೂಸ್ ಮಾಡೋದ್ರಿಂದ ರೈತರಿಗೆ ಒಳ್ಳೆಯ ಒಂದು ಪ- ಬೆಳೆ ಬರ್ತದೆ ಮತ್ತು ಕೂಡ ಒಂದು ಇದು ಆರೋಗ್ಯಕ್ಕೂ ಒಳ್ಳೇದು ಕೂಡ. ಇವು ಮುಂದ ಇದರಲ್ಲಿ ಬೆಳೆದಂತ ಬೆಳೆಗಳನ್ನ ತಿನ್ಲಿಕ್ಕೆ ಇಲ್ಲಿ ನೋಡೋ ಹೆಸರಿದೆ, ಹೆಸರು ಕೂಡ ಚೆನ್ನಾಗಿ ಬೆಳೆದಿದೆ. ಈ ಕಡೆ ಒಳ್ಳಾರ್ದಂತ ಹೆಸರು ಸರಿಯಾಗಿ ಬೆಳೆದಿಲ್ಲ. ಆದ್ರ ಎಲ್ಲರೂ ಈ ರೈತರು ಇದನ್ನ ಯೂಸ್ ಮಾಡೋಣ. ಇಲ್ಲಿ ಪಕ್ಕದಲ್ಲಿರುವಂತ ರೈತರ ಒಂದು ಆ, ಈ, ಆ, ಪರಿಚಯ ಮಾಡ್ಕೊಳ್ತೀನಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಕರಡಿ ಅಂತಂದ್ರಿ.
ಸರ್, ನಿಮ್ಮ ಹೊಲ ಇದನಾ ಅಥವಾ ಪಕ್ಕದ ಹೊಲದಾರ ನೀವು?
ಇಲ್ಲೇ ನಾವು ಪಕ್ಕದ ಹೊಲ್ದಾರ, ಇಲ್ಲೇ ನೋಡ್ರಿ.
ಈ ಹೊಲದ ಪಕ್ಕದ ಹೊಲದವ್ರು.
ಹೌದು
ಈ ಇವರು ಟ್ರಿಲಿಯನ್ ಮಣ್ಣಲ್ಲಿರುವಂತ ಔಷಧಿನ ಹೊಡೆದಿರದ ಸರ್ ಹೊಲದಾಗ, ನಿಮ್ಗೆ ಏನ್ ಅನ್ಸುತ್ತೆ?
ಹೌದು ಹೌದು ಹೊಡೆದಾರ.
ನಿಮ್ಮ ಹೊಲಕ್ಕೂ ಮತ್ತು ಈ ಹೊಲಕ್ಕೂ ವ್ಯತ್ಯಾಸ ಇದೆನಾ?
ಇಲ್ರಿ, ಇದು ಇಲ್ಲಿ ಮೊನ್ನೆ ಹೊಡ್ಯಾಕತ್ತಿದ್ರಲ್ರಿ, ಈಗ ಇದು ಹೊಡೆದಿದ್ದ ಬೇರೆ ಐತ್ರಿ, ಇದು ಇದು ಒಳ್ಳೆರ್ದ ಬೇರೆ ಐತ್ರಿ.
ಹಾ ಹಾ
ಇದು ಇದು ರೋಗಗಳು ಬಹಳ ಜಾಸ್ತಿ ಐತ್ರಿ.
ಹಾ ಹಾ
ಈ ರೋಗಗಳು ಎಲ್ಲಾ ಕಂಟ್ರೋಲ್ ಆಗಿಬಿಡತ್ರಿ. ಅಗ್ದಿ ಚೆನ್ನಾಗಿ ಬೆಳೆ ಬಂದತ್ರಿ.
ಹಾ ಹಾ
ಬಾರಿ ಕೀಟನಾಶಕಗಳಂತ್ರ ಏನಿಲ್ರಿ.
ಹಾ
ಅಗ್ದಿ ಇಳುವರಿ ಅಂತೂ ಚಲೋ ಐತ್ರಿ. ಮತ್ತೆ ಇದು ಕಾ ರಚಿನ ಬೇಸಿ.
ಒಟ್ಟ ಬಳ್ಳಿನೂ ಚೆನ್ನಾಗಿ ಬೆಳೆದಿದೆ, ಹೌದಲ್ಲ?
ಹೌದು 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 ಹೌದು.
ನೋಡಿ, ಚೆನ್ನಾಗಿದೆ. ಆ ನಿಮಗೆ ಏನ್ ಅನ್ಸುತ್ತೆ? ನೀವು ಯೂಸ್ ಮಾಡ್ಬೇಕು ಅನ್ಸ ಅನ್ಸುತ್ತಾ?
ಅದ ನಾನು ಇದನ್ನ ನೋಡ್ಕೊಂಡ ಈಗ ನಾನೊಂದು ಕಿಟ್ ಈಗ I D number ಹಾಕಿರಿ, ಒಂದ್ ಕಿಟ್ ನಾವು ತಗೊಂಡಿವಿ.
ಹ್ಮ್ ಹ್ಮ್ ಅಗ್ರಿಕಲ್ಚರ್ ಕಿಟ್ಟ ತೆಗೆದುಕೊಂಡ್ರಿ ನೀವು, ಸಿಂಪಡಣೆ ಮಾಡಿಲ್ಲ ನೇನ?
ಇನ್ನ ಇಲ್ರಿ, ಇಲ್ಲ ಇಲ್ರಿ, ಮಾಡ್ತೀರಿ ಈಗ ತಂದೀವ್ರಿ.
ಸಿಂಪಡಣೆ ಮಾಡ್ತೀರಿ, ಒಳ್ಳೇದ್ ಅನ್ಸುತ್ತಲ್ಲ?
ಏ ಚಲೋ ಐತ್ರಿ, ಅಡ್ಡಿಲ್ಲ,
ಈಗ ಏನಂದ್ರೆ ನಾವು ಕೆಮಿಕಲ್ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೂ ಕೆಟ್ಟದಿದೆ. ಇದನ್ನ ಮಾಡೋದ್ರ ಈ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದ್ ಅನ್ಸುತ್ತೆ ನಮ್ಗೆ, ಮತ್ತೆ ಪೀಕ್ನು ಚೆನ್ನಾಗಿ ಬರ್ತೈತೆ ಅಂತ.
ಆರೋಗ್ಯಕ್ಕೆ ಒಳ್ಳೇದೈತಿ. ಯಾಕಂದ್ರೆ ಈ ನಾವು ಈ ಎಣ್ಣೆ ಹೊಡೆದಂದ್ರೆ ಇಲ್ಲಿ ಏನಾರ ಕುರಿ ಜಾನ ಇವು ಆಕಳ ದನಗಳು ಎಲ್ಲ ಏನಾರ ತಿಂದ್ರೂ ಎಫೆಕ್ಟ್ ಇಲ್ರಿ.
ಹಾ ಹಾ ಹಾ
ಅದಕ್ಕೆ ನಾವು ಅಲ್ಲಿ ಔಷಧ ಏನಾರ ತರ್ತೀವಲ್ರಿ, ಅದಕ್ಕೆ ಫುಲ್ ಎಫೆಕ್ಟ್ ಐತಿ, ಇದಕ್ಕೆ ಎಫೆಕ್ಟ್ ಇಲ್ಲ.
ನೋಡ್ರಿ, ಇಲ್ಲಿ ಸಾವಯವ ಕೃಷಿಯಲ್ಲಿ ಇದನ್ನ ಬಳಕೆ ಮಾಡಿ ಸಾವಯವ ಕೃಷಿಗೆ ಉತ್ತೇಜನ ಕೊಡುವಂತ ರೈತರನ್ನ ನಾವು ಮತ್ತು ಇವು ಇಲ್ಲಿ ಇವತ್ತು ಬಳಕೆ ಮಾಡಬೇಕಾಗಿದೆ. ಎಲ್ಲರೂ ಕಲ್ತು ಸಾವಯವ ಕೃಷಿ ಕಡೆ ಒತ್ತು ಕೊಟ್ಟು ನಾವು ಸಾವಯವದ ಒಂದು ಬೆಳೆಯನ್ನ ಬೆಳೆಯೋದ್ರ ಮೂಲಕ ನಮ್ಮ ಮುಂದೆ ಬರುವಂತ ರೋಗಗಳನ್ನ ತಡೆಗಟ್ಟಬಹುದು ಮತ್ತು ಭೂಮಿ ಕೂಡ ಹದವಾಗಿ ಚೆನ್ನಾಗಿರ್ತದೆ ಸಾವಯವ ಕೃಷಿ ಕಿಟ್ ಅನ್ನ ಯೂಸ್ ಮಾಡೋದ್ರಿಂದ, ಟ್ರಿಲಿಯನ್ ಮೈಂಡ್ ನಲ್ಲಿ ಯೂಸ್ ಮಾಡೋದ್ರಿಂದ. ಆ, ನೀವೆಲ್ಲರೂ ಯೂಸ್ ಮಾಡ್ರಿ ಅಂತ ಹೇಳ್ತಾ ಆ, ಈ ರೈತರಿಗೆ ನಮಸ್ಕಾರ ಸರ್. ನಾ ತಮಗೆ ಬಂದು ಎಲ್ಲ ಮಾಹಿತಿ ಕೊಟ್ಟಕ್ಕೆ ಎಲ್ಲರಿಗೆ ನಮಸ್ಕಾರ.
ಹಾ ನಮಸ್ಕಾರ ನಮಸ್ಕಾರ. ಹ್ಞೂ.